ಗಂಗಾವತಿ ನಗರದಲ್ಲಿ ದಿನಾಂಕ 23ರಂದು ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ತಡರಾತ್ರಿ ನಡೆದ ಘಟನೆಯಲ್ಲಿ ಎರಡು ಗುಂಪುಗಳ ನಡುವೆ ನಡೆದ ಗಲಾಟೆಯಲ್ಲಿ ಓರ್ವನಿಗೆ ಚಾಕು ಇರಿತ, ಇನ್ನು ಇಬ್ಬರಿಗೆ ಗಂಭೀರ ಗಾಯಗಳಾಗಿದ್ದವು. ಈ ಘಟನೆಗೆ ಸಂಬಂಧಿಸಿದಂತೆ ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ರಾಮ್ ಎಲ್ ಅರಸಿದ್ಧ ಅವರ ನೇತೃತ್ವದಲ್ಲಿ ವಿವಿಧ ಸಮಾಜದ ಮುಖಂಡರ ಸಭೆ ನಡೆಯಿತು. ಕೊಪ್ಪಳ ಜಿಲ್ಲಾ SP ಅವರು ಮಾತನಾಡಿ, ದಿನಾಂಕ 27 ಶುಕ್ರವಾರದಂದು ನಗರದಲ್ಲಿ 5 ಗಣೇಶ ಮಂಡಳಿಗಳಿಂದ ಗಣೇಶ ವಿಸರ್ಜನೆ ಮೆರವಣಿಗೆ ನಡೆಯಲಿದ್ದು, ಪೊಲೀಸ್ ಇಲಾಖೆಯಿಂದ ಸೂಕ್ತ ಭದ್ರತೆ ಒದಗಿಸಿಕೊಡಲಾಗುತ್ತಿದ್ದು, ವಿವಿಧ ಸಮಾಜದ ಮುಖಂಡರು ಮತ್ತು ಸಾರ್ವಜನಿಕರು ಸಹಕಾರ ನೀಡುವಂತೆ ಮನವಿ ಮಾಡಿದರು. ಗಣೇಶ ವಿಸರ್ಜನೆ ವೇಳೆ ಯಾರಾದರೂ ಕಾನೂನು ವಿರುದ್ಧವಾಗಿ ನಡೆದುಕೊಂಡರೆ ಅಂಥವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲಾಗುವುದೆಂದು ಖಡಕ್ ಸಂದೇಶ ನೀಡಿದರು. ನಾಯಕ ಸಮಾಜದ ಹಿರಿಯ ಮುಖಂಡರಾದ ಜೋಗದ ನಾರಾಯಣಪ್ಪ ನಾಯಕ, ಜೋಗದ ಹನುಮಂತಪ್ಪ ನಾಯಕ ಮತ್ತು ನಗರಸಭೆ ಮಾಜಿ ಅಧ್ಯಕ್ಷ ಶಾಮೀದ್ ಮನಿಯಾರ್ ಮತ್ತಿತರರು ಮಾತನಾಡಿ, ಗಂಗಾವತಿ ನಗರದಲ್ಲಿ ಶಾಂತಿಯುತ ಹಬ್ಬ ಆಚರಿಸಲು ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಪಿಐ ಪ್ರಕಾಶ್ ಮಾಳಿ, ನಗರಸಭೆ ಅಧ್ಯಕ್ಷರಾದ ಮೌಲಾ ಸಾಬ್, ಜೋಗದ ದಳಪತಿ ನಾಯಕ, ನಗರಸಭೆ ಸದಸ್ಯರಾದ ಅಮರ್ ಸಿಂಗ್, ನವೀನ್ ಮಾಲಿ ಪಾಟೀಲ್, ಮುಸ್ತಾಕ್ ಅಲಿ, ಪರಶುರಾಮ್ ಮಡ್ಡೇರ್, ಅಜಯ್ ಬಿಚ್ಚೋಲಿ, ಕಾಶಿಂ ಸಾಬ್, ಮನೋಹರ್ ಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಅಂತೇಳಿ ನಾಲ್ಕು ಮಾತಾಡ್ತೀನಿ.
ಸರ್, ಏನಿದೆ ಅಂದರೆ ಗಣಪ ಹೋಗೋ ಟೈಮಿಗೆ DJ ಹಚ್ಚಿರ್ತಾರೆ. DJ ಹಚ್ಚಿದಾಗ ಕರೆಂಟ್ ಬಂದ್ ಮಾಡ್ತಾರೆ. ಯಾರು ಏನು ಪ್ಲೇಸ್ ಗೊತ್ತಾಗೋದಿಲ್ಲ. ಆಮೇಲೆ ಅವರು DJ ಇದಕ್ಕೆ ಲೈಟಿಂಗಿಗೆ ನಮ್ಗೆ ಯಾರು ಗೊತ್ತಾಗೋದಿಲ್ಲ. ಅದು ಒಂದು ಕರೆಂಟ್ ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಅವರು ಲೈಟಿಂಗ್ ಕಾರಣ ಸಲುವಾಗಿ ನೀವು ಗಂಗಾವತಿ ಲೈಟ್ ತೆಗೆದ್ರೆ ನಮ್ಗೆ ಯಾವ ಏನು ಎಲ್ಲಿಂದ ಬಂದ ಏನು ಮಾಡಿದ ಅಂತ ಗೊತ್ತಾಗೋದಿಲ್ಲ.
ನೀವು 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 ಹಿಂಗನೇ ಕಂಪೌಂಡ್ನಾಗ ಓಡಿ ಬಂದ್ರು ಸರ್. ನಾ ಗೇಟ್ ಹಾಕಿಸಿದೆ, ಮಸೂದಿ ಗೇಟ್ ಹಾಕಿಸಿ ಮತ್ತೆ ಶಾಂತಮ್ಮರು ಅಲ್ಲಿ ಎಲ್ಲ ಹೊರಗೆ ಬಂದ್ರು, ಎಲ್ಲ ಪೊಲೀಸರು.
ಪೊಲೀಸರು ಇದ್ರು, ಎಲ್ಲ ಹಿಡಿದು
ಅಲ್ಲಿಗೆ ಅದು ಗಣಪತಿಗೆ ಅದಕ್ಕೂ ನೀವು ಹೇಳ್ದಂಗೆ ಯಾವ್ದು ಸಂಬಂಧ ಇಲ್ಲ. ಯಾರು ಜನ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ.
ತಲೆನೂ ಕೆಡಿಸ್ಕೊಂಡಿಲ್ಲ. ಬಟ್ ಏನ್ ಅಂದ್ರು ಎಲ್ರಿಗೂ ವಿಷಯ ಇರಲಿ, ಮುಖಂಡ ಗೆಲ್ಸ
ಇಲ್ಲ ಸರ್,
ಅದು ಅದು ಇದು ಬಂದು ಅಂತಾನೆ ಹೊರಗಡೆಯಿಂದ ಹುಡುಗರು ಜಾಸ್ತಿ ಬಂದರು ಮೊನ್ನೆ. ಹಂಗಾಗಿ ಜಾಸ್ತಿ ಇದು ಕ್ರೂಡ್ ಆಯ್ತು.
ಕ್ರೌಡ್ ಇರ್ಲಿ ರೀ, ಕ್ರೌಡ್ ಏನ್ ತೊಂದರೆ ಇಲ್ಲ ನಮಗೆ, ಕ್ರೌಡ್ ಬರುತ್ತೆ ಹೋಗುತ್ತೆ. ಅದು ಒಂದು ಘಟನೆ ಆಯ್ತಲ್ಲ, ಸ್ವಲ್ಪ ಒಂದ್ಸಲಿ ಮಾತಾಡೋಣ ನಿಮ್ ಜೊತೆ ಅಂತೇಳಿ ಅದು ನಮ್ಮ ತಲೆಯಲ್ಲಿ ಉಳಿಯೋದು ಬೇಡ, ನಿಮ್ ಅದು ಅಂತ
ಇಲ್ಲ ಆ ವಿಷಯದಾಗ ಸರ ಇಲ್ಲಿ ಬಂದಿರೋದು
ಏ ಜಾತಿ ಅಂತ ಇಲ್ಲ ಬಿಡ್ರಿ
ಮಾತೇ ಇಲ್ರಿ.
ಏನಪ್ಪ, ಈಗ
ನಮ್ಮಲ್ಲಿ, ನಮ್ಮ ಜಾತಿ ಇಲ್ಲ ಇಲ್ಲಿ.
ಅದು ವೈಯಕ್ತಿಕ ಬಿಡಿ ಸರ್.
ಅದು ವೈಯಕ್ತಿಕ ಒಂದು ಕಣ್ಣಾರೆ
ಸರ್,
ನಮ್ದು ಒಂದ್ಸಲ ಆಗಿತ್ತು ಸರ್
ಕಂಡೆ.
ಈ ಸಲ ಏನಾಗುತ್ತೆ ಸರ್, ಇದು ಐವಿ ಗಣಪತಿ ಇದೆಯಲ್ಲ ಸರ್, ಅದು ಯಾವಾಗಲೂ ಅದು ವರ್ಷ ವರ್ಷ ಕ್ರೌಡ್ನ ಪುಲ್ ಮಾಡುತ್ತೆ ಸರ್.
ಜಗಳ.
ಭಾಳ ಹಳ್ಳಿಯಿಂದನೂ ಭಾಳ ಜನ ಬರ್ತಾರೆ ಸರ್, ಸ್ಪೆಷಲಿ.
ಲಾಸ್ಟ್ ಲಾಸ್ಟ್ ಡೇ ಅಂತೇಳಿ
ಲಾಸ್ಟ್ ಡೇ ಅಂತೇಳಿ ಭಾಳ ಭಾಳ ಜನ ಅದ ಸರ್. ಈ ಸಲ ಕ್ರೌಡ್ ಮಾತ್ರ ಹಳ್ಳಿಯಿಂದಲೇ ಜಾಸ್ತಿ ಬರ್ತಾರೆ ಸರ್. ಅದು ಸ್ಪೆಷಲಿ ಆ ಒಂದು ಗಣಪ ಒಂದು ವಾಲ್ಮೀಕಿ ಸರ್ಕಲ್.
ಅಂದ್ರೆ ನಮ್ಗೆ ಡಿಸ್ಟರ್ಬ್ ನೋಡ್ಬೇಕು, ಏನೋ ಆಗ್ಲಾರ್ದಂಗೆ ನೋಡ್ಬೇಕು. ಆ ಟೈಮಲ್ಲಿ ನಾವು ಬಿಗಿ ಹಿಡಿಬೇಕಾಗುತ್ತೆ, ಒಂದಿಬ್ರು ಮಂದಿಗೆ ಬೈಬೇಕಾಗುತ್ತೆ, ಇಬ್ರು ಮಂದಿಗೆ ಹೊಡಿಬೇಕಾಗುತ್ತೆ. ಆಮೇಲೆ ಮತ್ತೆ ಹಿಂಗೆ ಬಂದು ಮಾತಾಡ್ತೀವಿ. ಬಟ್ ಆ ಟೈಮಲ್ಲಿ ನಾವು ಹತೋಟಿ ತೊಗೊಳ್ಬೇಕಂದ್ರೆ ಹಂಗೆ ಮಾಡ್ಬೇಕಾಗುತ್ತೆ. ಏನು 10 ನಿಮಿಷ ಜಲ್ದಿ ಮಾಡೋದು ಅಂದ್ರೆ ಮಾಡಬೇಕು. 10 ನಿಮಿಷ ನೀವೇನು ಕೋಆಪ್ರೇಟ್ ಮಾಡ್ತಾ ಇದ್ರೆ ನೀವೇ ಮಾಡ್ರಿ ಅಂತ ನಾವು ಖುಷಿಯಾಗಿ ಹೇಳ್ತೀವಿ ನಾವು. ಬಟ್ ಹಂಗೆ ಪರಿಸ್ಥಿತಿ ಇರಾಗಿಲ್ಲ ಅಲ್ಲಿ. ಅದಕ್ಕೆ 4 ಮಂದಿಗೆ ಬೈತೀವಿ, ಹೊಡಿತೀವಿ, ಬಂದ್ ಮಾಡಿಸ್ತೀವಿ. ಏನು ಹಿಂಗಿರ್ತಾವ್ರಿ ಪರಿಸ್ಥಿತಿಗಳು. ಈಗ ನೋಡ್ರಿ, ಒಬ್ರಿಗೆ 10 ನಿಮಿಷ ಜಲ್ದಿ ಮಾಡಿಸಿದ್ರೆ ಇನ್ನೊಬ್ಬ 10 ನಿಮಿಷ ಮಾಡಿರಲ್ಲ, ಅವ್ನಿಗೆ ಕೊಟ್ರಿ ಅಂತ ಹೇಳ್ತಿರ್ತಾರೆ. ಈ ವಿಷಯ ಎಲ್ಲ ಅಲ್ಲಿ ಬೇರೆ ಬೇರೆ ಸಿಚುವೇಶನ್ ತಕ್ಕಂಗೆ ಇರ್ತಾವೆ. ಈಗ ಕುಂತ ಅನಲೈಸ್ ಮಾಡಿದ್ರೆ ಹಂಗೆ ಅನ್ಸುತ್ತೆ ನಮಗೆ, ಬಟ್ ಅವಾಗ ಸಿಚುವೇಶನ್ ತಕ್ಕಂಗೆ ನಮ್ಮ ಆಫೀಸರ್ಸ್ ಆ್ಯಕ್ಟ್ ಮಾಡಿರ್ತಾರೆ. ಇಷ್ಟೇ ಮುಂದೆ ನಿಂತು ಮಾಡಲಿ ಆ ದಿನ 27ನೇ ದಿನ ನನಗೆ ಗೊತ್ತಿದ್ದಂಗೆ ನಾನು ಫಸ್ಟ್ ಟೈಮ್, ಬಟ್ ಎಲ್ಲ ಇದರಲ್ಲೂ ಜಾಸ್ತಿ ಜನ ಇದ್ರು. 27ನೇ ತಾರೀಕು ಜನ ಜಾಸ್ತಿ ಇರ್ತಾರೆ ಅಂತ ಕೇಳಿದ್ದೀನಿ. ಏನು ಆಫೀಸರ್ಸ್ ಇಲ್ಲಿದ್ದವ್ರು ಹೇಳಿದ್ರು ನನಗೆ, ಜನ ಜಾಸ್ತಿ ಇರ್ತಾರೆ, ಹೊರಗಡೆಯಿಂದ ಬರ್ತಾರೆ. ಸೊ ಆ ರೀತಿಯಿಂದ ಒಂದು ವಿಷಯ ನಿಮ್ಗೆ ಹೇಳಿ ಮುಂದೆ ನಿಂತು ಮಾಡಿ ಎಲ್ಲರೂ. ಏನು ಮುಖಂಡರುಗಳು ನಿಮ್ಮ ನಿಮ್ಮ ಇದರಲ್ಲಿ ನಿಮ್ಮ ನಿಮ್ಮ ಲೆವೆಲಲ್ಲಿ ಹೇಳಿ ಎಲ್ಲರೂ. ಏನು ಎಲ್ಲ ಶಾಂತಿಯುತವಾಗಿ ಸುಸೂತ್ರವಾಗಿ ಮುಗಿದಾಗ ಒಂದು ಸಣ್ಣದೇನಾದ್ರೂ ಆದ್ರಂದ್ರೆ ಮತ್ತೆ ಎಲ್ಲರಿಗೂ ತೊಂದರೆ ಆಗುತ್ತೆ, ಅದು ಆಗೋದು ಬೇಡ. ಏನು ಸೊ ನೀವು ಮುಖಂಡರುಗಳು ಮುಂದೆ ನಿಂತು ಅವತ್ತು ಏನು ಬೇಗ 11 ಗಂಟೆ ಒಳಗೆ ಮುಗಿಸೋ ವ್ಯವಸ್ಥೆ ಮಾಡಿಕೊಡಿ. ಏನು ಆದಷ್ಟು ಬೇಗ ಶುರು ಮಾಡಬೇಕು, ಆದಷ್ಟು ಬೇಗ ಇದು ಮಾಡಬೇಕು. ಅದು ಭಾಳ ನೀವು ಹೇಳ್ದಂಗೆ ನಾವು ಅವ್ರಿಗೆ ಕರೆದು ಏನು ಮಾತಾಡ್ಬೇಕು ಮಾತಾಡ್ತಾ ಇದ್ದೀವಿ, ಅದು ವಿಷಯ ಬೇರೆ. ಏನು ಬಟ್ ನಿಮ್ಮ ಜವಾಬ್ದಾರಿ ಏನಿದೆ ನಿಮ್ಮಿಂದ ಆಗಬೇಕು. ಏನು ನೀವು ಮುಂದೆ ನಿಂತು ಮಾಡಬೇಕು. ಅವತ್ತು ಎಲ್ಲ ಸರ್ಕಲ್ಗಳಲ್ಲಿ ಕೌನ್ಸಿಲರ್ಸ್ ಇರ್ರಿ, ಏನು ಮಸೀದಿ ಮುಂದೆ ಕೌನ್ಸಿಲರ್ಸ್ ಇರ್ರಿ, ಗುಡಿ ಮುಂದೆ ಕೌನ್ಸಿಲರ್ಸ್ ಇರ್ರಿ, ಗಾಂಧಿ ಸರ್ಕಲ್ನಲ್ಲಿ ಎಲ್ಲರೂ ಸೇರ್ತಾರೆ. ಆ ಟೈಮಲ್ಲಿ ನೀವು ಮುಂದೆ ನಿಂತು ಮಾಡಿ. ಏನು ಇಷ್ಟು ದಿನಾನೂ ನಿಂತು ಮಾಡಿದ್ದೀರಾ, ನಾನು ಇಲ್ಲೇ ಇದ್ದೆ. ಎಲ್ಲ ಗಣಪತಿ ಇಂಪಾರ್ಟೆಂಟ್ ದಿನ ನಾನೇ ಇಲ್ಲಿದ್ದೀನಿ. ಮುಂಜಾನೆ 4-5 ತನಕ ನಾನೇ ಮಾಡಿದ್ದೀನಿ. ಇವರಂತೂ ಮಲಗಿಲ್ಲ, 5 ದಿನ ಆಯ್ತು. ಏನು ಹಿಂಗಿರ್ಬೇಕಾದ್ರೆ ಒಂದು ಲಾಸ್ಟ್ ಗಣಪತಿ ಇದೆ, ಲಾಸ್ಟ್ ದಿನ ಇದೆ, ಸುಸೂತ್ರವಾಗಿ ಮುಗಿಸಿ. ನಮ್ಮದು ಫೋರ್ಸ್ ಸಾಕಷ್ಟು ಇರುತ್ತೆ, ಎಲ್ಲೂ ಏನು ತೊಂದರೆ ಆಗಲ್ಲ. ಏನು ನಿಮ್ಮಿಂದ ಸಹಕಾರ ಇರಲಿ, ನಿಮ್ಮ ನಿಮ್ಮ ಲೆವೆಲಲ್ಲಿ ನೀವು ಎಲ್ರಿಗೂ ಹೋಗಿ ನಿಮ್ಮ ನಿಮ್ಮ ಲೆವೆಲಲ್ಲಿ ಕನ್ವೆ ಮಾಡಿ. ಏನು ಗಣಪತಿ ಶಾಂತವಾಗಿ ಚೆನ್ನಾಗಿ ನಗ್ತಾ ನಗ್ತಾ ಮಾಡಲಿ ಎಲ್ಲರೂ ಅಂಥೇಳಿ ವಿಷಯ ಎಲ್ರಿಗೂ ತಿಳಿಸಿ. ಏನು ನಮ್ಮಿಂದ ನಮ್ಮ ಎಂಟೈರ್ ಫೋರ್ಸ್ ಇರುತ್ತೆ, ನಾನು ಇರ್ತೇನೆ, ಎಲ್ಲ ಕಡೆ ಏನೂ ಆಗ್ಲಾರ್ದಂಗೆ ನಾವು ನೋಡ್ಕೊಳ್ತೀವಿ, ಏನು ತೊಂದರೆ ಆಗೋದಿಲ್ಲ. ಬಟ್ ಏನು ನಿಮ್ಮದು ಪಾತ್ರ ಜಾಸ್ತಿ ಇದೆ ಈ ಸದ್ಯ, ಸೊ ಅದು ನೀವು ಮಾಡಿ ಅಂತ ಹೇಳೋಕ್ಕೆ ಕರೆದಿದ್ದೀನಿ ನಾನು. ಇವರಿದ್ರು ಎಲ್ಲರೂ ಅಲ್ಲೇ ಇದ್ರು, ನಿಂತು ಮಾಡ್ತಾ ಇದ್ರು. ಸೊ ನಮ್ಮ ಆ ದಿನನೂ 27ನೇ ದಿನನೂ ಮುಂದೆ ನಿಂತು ಮಾಡಿಕೊಡಿ. ಕನ್ಸರ್ನ್ಡ್ ನಿಮ್ಗೆ ಯಾರ್ಯಾರು ಪರಿಚಯ ಇದಾರೆ ಇವರು ಯಾರು ಗಣಪತಿ ಇಟ್ಟವರು ಅವ್ರಿಗೆ ನೀವು ಹೇಳಿ, ಏನು ಇರ್ಲಾರ್ದೇನೆ ಕಲಾ ತಂಡಗಳ ಜೊತೆ ಮಾತಾಡಿ ಹೋಗಲಿ ಅನ್ನೋದು ನಮ್ಮದೊಂದು ಅಭಿಪ್ರಾಯ. ಸೊ ಅದು ಅಂತ ಹೇಳಿ ಕರೆದೆ.